ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಲಲಿತಾ. ಇವತ್ತಿನ ರೆಸಿಪಿ ಇನ್ಸ್ಟೆಂಟಾಗಿ ಹೇಗೆ ಪುಳಿಯೋಗರೆ ಗೊಜ್ಜು ಮತ್ತು ಪುಳಿಯೋಗರೆಯನ್ನು ಮಾಡೋ ವಿಧಾನವನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸ್ವಾದಿಷ್ಟವಾದಂತಹ ಪುಳಿಯೋಗರೆ ಗೊಜ್ಜನ್ನು ತಯಾರು ಮಾಡಲು ಬೇಕಾದಂಥ ಪದಾರ್ಥಗಳನ್ನು ನೋಡೋಣ ಬನ್ನಿ. ನಾನು ಇಲ್ಲಿ ಸ್ವಲ್ಪ ಕರಿಬೇವು, ಒಣಮೆಣಸಿನಕಾಯಿ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಕೊಬ್ಬರಿ ತುರಿ ಇದೆಲ್ಲವೂ ಒಗ್ಗರಣೆಗೆ ಬೇಕಾಗುವಂತಹ ಪದಾರ್ಥಗಳಾಗಿವೆ. ಹಾಗೆಯೇ ಒಂದು ಬೌಲ್ನಲ್ಲಿ ಹುಣಸೆಹಣ್ಣು, ಉಪ್ಪು ಹಾಗೂ ಬೆಲ್ಲವನ್ನು ಸ್ವಲ್ಪ ನೆನೆ ಹಾಕಿ ನೀರಿನಲ್ಲಿ ಚೆನ್ನಾಗಿ ಕಿವುಚಿ ಅದರ ರಸವನ್ನು ನಾವು ರೆಡಿ ಮಾಡ್ಕೋಬೇಕು. ಈ ಮೂರು ಪದಾರ್ಥಗಳ ಮಿಶ್ರಣದ ಜ್ಯೂಸ್ ತಯಾರಾದ ನಂತರ ನಾವು ಒಗ್ಗರಣೆಗೆ ತಯಾರಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಪ್ಯಾನಲ್ಲಿ ನಾನು ಈಗಾಗಲೇ ತೋರಿಸಿದಂತಹ ಈ ಇಷ್ಟು ಪದಾರ್ಥಗಳನ್ನು ನಾನು ಇದಕ್ಕೆ ಒಟ್ಟಿಗೆ ಸೇರಿಸ್ತಾ ಇದ್ದೇನೆ. ನೋಡಿ, ಇದನ್ನು ನಿಧಾನವಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹೀಗೆ ಫ್ರೈ ಮಾಡಿಕೊಂಡ ನಂತರ ಈ ಸಂದರ್ಭದಲ್ಲಿ ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಸೇರಿಸ್ತೇನೆ. ಒಂದು ಚಿಟಿಕೆಯಷ್ಟು ಇಂಗು ಸಾಕು. ಈಗ ಇದೆಲ್ಲದ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಕಡಿಮೆ ಉರಿಯಲ್ಲಿ ಇದನ್ನು ನಿಧಾನವಾಗಿ ಫ್ರೈ ಮಾಡಬೇಕಾಗುತ್ತೆ. ಇದಾದ ನಂತರ ಈಗಾಗಲೇ ತುರಿದಿಟ್ಟುಕೊಂಡಿರ್ತಕ್ಕಂತಹ ಕೊಬ್ಬರಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಕೊಬ್ಬರಿ ತುರಿಯನ್ನು ಸೇರಿಸಿದ ನಂತರ ನಿಧಾನವಾಗಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಈಗಾಗಲೇ ನಾವು ಬೆಲ್ಲ, ಹುಣಸೆಹಣ್ಣು, ಉಪ್ಪಿನ ಒಂದು ಜ್ಯೂಸನ್ನು ತಯಾರು ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸೋಣ. ಸೇರಿಸಿದ ಮೇಲೆ ಇದನ್ನು ಚೆನ್ನಾಗಿ ಒಂದೆರಡು ಕುದಿ ಬರೋವರೆಗೂ ಇದನ್ನು ನಾವು ಹಾಗೆ ಕುದಿಸೋಣ. ಈಗ ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಈ ಸಂದರ್ಭದಲ್ಲಿ ನಾನು ಪುಳಿಯೋಗರೆ ಪೌಡ್ರನ್ನ ಸೇರಿಸ್ತಾ ಇದ್ದೇನೆ. ರೆಡಿಮೇಡ್ ಪ್ಯಾಕೆಟ್ ಪೌಡರನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ಇದು ಇನ್ಸ್ಟೆಂಟಾಗಿ ತಯಾರು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹೋಮ್ ಮೇಡ್ ಕೂಡ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದರೆ ಹೀಗೆ ಪ್ಯಾಕೆಟ್ ಪೌಡ್ರನ್ನ ನಾನು ಉಪಯೋಗಿಸ್ತಾ ಇದ್ದೇನೆ. ಈ ಪುಳಿಯೋಗರೆ ಪೌಡ್ರನ್ನ ಸೇರಿಸಿದ ನಂತರ ನಿಧಾನವಾದಂತಹ ಒಂದು ಫ್ಲೇಮಲ್ಲಿ ಹೀಗೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಪುಳಿಯೋಗರೆ ಗೊಜ್ಜು ಈಗ ತಯಾರಾಗ್ತಿದೆ. ಇದನ್ನು ನಾನು ಉದುರುದ್ರಾಗಿ ತಯಾರಿಸಿಟ್ಟುಕೊಂಡಂತಹ ಅನ್ನಕ್ಕೆ ಬೆರೆಸ್ತಾ ಇದ್ದೀನಿ. gojju ತೀರ ತೆಳುವಾಗೂ ಇಲ್ಲ, ಗಟ್ಟಿಯಾಗೂ ಇಲ್ಲ, ಒಂದೇ ಅದಕ್ಕೆ ಚೆನ್ನಾಗಿ ತಯಾರಾಗಿದೆ. ಈಗ ನಾವಿದನ್ನು ಅನ್ನಕ್ಕೆ ಬೆರೆಸೋಣ. ಒಂದು ಕಡಾಯಿಯಲ್ಲಿ ನಾನು ಅನ್ನವನ್ನು ಆರಲಿಕ್ಕೆ ಬಿಟ್ಟಿದ್ದೆ. ಉದುರುದುರಾಗಿ ತಯಾರಿಸಿಕೊಂಡಂತಹ ಈ ಅನ್ನಕ್ಕೆ ನಾವು ಪುಳಿಯೋಗರೆ ಗೊಜ್ಜನ್ನು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೆರೆಸ್ಕೋಬೇಕಾಗುತ್ತೆ.
ಈಗ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೋತೀನಿ. ಒಂದೇ ಸತಿ ಹಾಕ್ಕೊಳ್ಳೋದಕ್ಕಿಂತ ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಅದನ್ನು ಬೆರೆಸ್ಕೋಬೇಕಾಗುತ್ತೆ. ಈಗ ಮತ್ತೆ ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಪುಳಿಯೋಗರೆ ಗೊಜ್ಜನ್ನು ಅನ್ನಕ್ಕೆ ಕಲಿಸ್ಬೇಕಾದ್ರೆ ನಾವು ನೋಡಿ ಕಲಿಸ್ಬೇಕಾಗುತ್ತೆ. ಪರ್ಫೆಕ್ಟಾಗಿ ಟೇಸ್ಟ್ ಬರೋವರೆಗೂ ಅದನ್ನು ನಾವು ಬೆರೆಸ್ಬೇಕಾಗುತ್ತೆ. ನೋಡಿ, ಸಂಪೂರ್ಣವಾಗಿ ತಯಾರಾಗಿದೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೇನೆ. ಈಗ ಪುಳಿಯೋಗರೆ ತಿನ್ನಲು ರೆಡಿಯಾಗಿದೆ. ಸ್ವಾದಿಷ್ಟವಾದಂತಹ ಪುಳಿಯೋಗರೆ ಗೊಜ್ಜಿನಿಂದ ತಯಾರಾದಂತಹ ಈ ಪುಳಿಯೋಗರೆ ತಿನ್ನಲು ಕೂಡ ತುಂಬ ಸೊಗಸಾಗಿರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಹಾಗೂ ಆಲ್ ಬಟನ್ ಪ್ರೆಸ್ ಮಾಡಿ. ರೆಸಿಪಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching.